ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ನಾವು ಜೀವನದಲ್ಲಿ ಹೇಗೆ ಯೋಚಿಸ್ತೇವೋ ಹಾಗೆ ಬದುಕ್ತೇವೆ. ಬನ್ನಿ, ಇದರ ಸ್ಪಷ್ಟತೆಯನ್ನ ಹೇಳುವಂತಹ ಒಂದು ಕಥೆಯನ್ನ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಬಳಿ ಎರಡು ಕತ್ತೆಗಳಿರ್ತವೆ. ತನ್ನ ವ್ಯಾಪಾರ ಇದ್ದಿದ್ದೇ ಈ ಕತ್ತೆಗಳ ಮೂಲಕ. ಅವನು ತನ್ನ ಉದ್ಯೋಗನ ನಡೆಸ್ತಿದ್ದೇ ಈ ಎರಡು ಕತ್ತೆಗಳನ್ನ ಉಪಯೋಗಿಸ್ಕೊಂಡು. ಆ ಕತ್ತೆಗಳ ಮೇಲೆ ತನ್ನ ಸರಕುಗಳನ್ನ ಹಾಕಿ ಸಾಗಾಣಿಕೆ ಮಾಡ್ತಿರ್ತಾನೆ. ಹೀಗೆ ಒಂದು ದಿನ ವ್ಯಾಪಾರದ ಮೇಲೆ ಪಕ್ಕದ ಊರಿಗೆ ಹೋದಾಗ ಕತ್ತಲೆ ಆಗತ್ತೆ. ಅಲ್ಲೇ ಆ ಹಳ್ಳಿಯಲ್ಲಿದ್ದಂತ ಒಂದು ಆಶ್ರಮದಲ್ಲಿ ಅವತ್ತಿನ ರಾತ್ರಿ ವಿಶ್ರಾಂತಿ ಪಡೆಯಲು ಯೋಚಿಸ್ತಾನೆ. ಹೀಗೆ ಆಶ್ರಮದ ಪಕ್ಕದಲ್ಲಿ ಇದ್ದಂತ ಒಂದು ಮರಕ್ಕೆ ಈ ಎರಡು ಕತ್ತೆಗಳನ್ನ ಕಟ್ಟ ಹಾಕ್ಲಿಕ್ಕೆ ಅಂತ ನೋಡ್ತಾನೆ. ಆದ್ರೆ ಅವನ ಬಳಿ ಇದ್ದಂತ ಹಗ್ಗ ಕೇವಲ ಒಂದು ಕತ್ತೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಸಾಕಾಯ್ತು. ಮತ್ತೊಂದು ಕತ್ತೆಯನ್ನ ಕಟ್ಟಿ ಹಾಕ್ಲಿಕ್ಕೆ ಹಗ್ಗವಿಲ್ಲದೆ ಯೋಚನೆ ಮಾಡ್ತಿದ್ದ. ಅಕಸ್ಮಾತ್ ಹಾಗೆ ಕತ್ತೆಯನ್ನ ಬಿಟ್ರೆ ಎಲ್ಲಿ ಓಡಿ ಹೋಗ್ಬಿಡುತ್ತೋ ಅನ್ನೋ ಭಯದಲ್ಲಿ ನಿಂತಿದ್ದ. ಆಗ ಆಶ್ರಮದಿಂದ ಹೊರಗ್ ಬರ್ತಾರೆ ಒಬ್ರು ವಯೋವೃದ್ಧರು. ಅವರು ಇವನನ್ನ ನೋಡಿ ಹೇಳ್ತಾರೆ, ನೀನು ಆ ಕತ್ತೆಯನ್ನ ಹೇಗೆ ಹಗ್ಗದಿಂದ ಕಟ್ಟಿದ್ಯೋ ಹಾಗೆ ಈ ಕತ್ತೆಯನ್ನು ಹಗ್ಗದಿಂದ ಕಟ್ಟಿದ ಹಾಗೆ ಹಾವಭಾವ ಮಾಡು, ಅಂದ್ರೆ ನಟನೆ ಮಾಡು ಕಟ್ಟಿದಂತೆ, ಅದು ನಿನ್ನನ್ನ ಸಂಪೂರ್ಣವಾಗಿ ನಂಬುತ್ತೆ, ಇಲ್ಲೇ ಇರುತ್ತೆ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತ ವ್ಯಕ್ತಿಗೆ ಆಶ್ಚರ್ಯ ಆಗತ್ತೆ, ಹೇಗೆ ಸಾಧ್ಯ ಇದು ಅಂತ. ಆದರೆ ಅವರು ಹೇಳಿದಂತೆ ಈ ವ್ಯಕ್ತಿ ಮಾಡ್ತಾನೆ. ಆ ಹಗ್ಗ ಇಲ್ಲದೇನೆ ಒಂದು ಹಾವಭಾವದಲ್ಲೇ ಆ ಕತ್ತೆಯನ್ನ ಕಟ್ಟಿ ಹಾಕಿದಂತೆ ಮಾಡ್ತಾನೆ. ತಕ್ಷಣ ನಿಂತಿದಂತ ಕತ್ತೆ ಅದೇ ಜಾಗದಲ್ಲಿ ಕೂತ್ಕೊಳ್ಳುತ್ತೆ. ಈಗ ಈ ವ್ಯಕ್ತಿ ಹೋಗಿ ಇಡೀ ರಾತ್ರಿ ವಿಶ್ರಾಂತಿ ಪಡಿತಾನೆ. ಮುಂಜಾನೆ ಎದ್ದು ನೋಡಿದಾಗ ಆ ಕತ್ತೆ ಅಲ್ಲೇ ಇರುತ್ತೆ. ಮತ್ತೆ ಅವತ್ತು ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಾದ್ರೆ ಕಟ್ಟಿದಂತ ಕತ್ತೆಯನ್ನ ಇವನು ಹಗ್ಗವನ್ನ ಬಿಡಿಸ್ತಾನೆ. ಬಿಡಿಸಿ ಮತ್ತೊಂದು ಕತ್ತೆಯನ್ನ ಕರೀತಾನೆ, ಬಾ ಹೋಗೋಣ ಅಂತ ಹೇಳಿ. ಆದ್ರೆ ಆ ಕತ್ತೆ ಕೂತಿದ್ದ ಜಾಗದಿಂದ ಅಲ್ಲಾಡೋದೇ ಇಲ್ಲ. ಮತ್ತೊಮ್ಮೆ ಕರೀತಾನೆ, ಆದ್ರೂ ಕೂಡ ಅದು ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ನೀಡಲ್ಲ, ಆ ಜಾಗದಿಂದ ಎದ್ದೇಳೋದಿಲ್ಲ. ಈಗ ಈ ವ್ಯಕ್ತಿಗೆ ಕೋಪ ಬರ್ತಾ ಇರುತ್ತೆ, ಯಾಕೆ ಇದು ಎಷ್ಟು ಕರೆದ್ರು ಬರ್ತಾ ಇಲ್ಲ ಅಂತ. ಅಷ್ಟರಲ್ಲಿ ಅದೇ ವಯೋವೃದ್ಧರು ಬಂದು ಹೇಳ್ತಾರೆ, ಅದು ಇನ್ನೂ ಅದೇ ನಂಬಿಕೆಯಲ್ಲಿದೆ, ನೀನು ಅದಕ್ಕೆ ಹಗ್ಗ ಕಟ್ಟಿದ್ಯಾ ಅನ್ನೋ ನಂಬಿಕೆಯಲ್ಲೇ ಅದು ಕೂತಿದೆ, ನೀನು ಮತ್ತೆ ಆ ಹಗ್ಗವನ್ನ ಬಿಚ್ಚುವಂತೆ ಹಾವಭಾವ ಮಾಡು, ನಾಟಕ ಮಾಡು, ಆಗ ಅದು ಖಂಡಿತ ನಿನ್ ಜೊತೆ ಬರುತ್ತೆ ಅಂತ. ಅವರ ಮಾತಿನಂತೆ ಇವನು ಆ ಹಗ್ಗವನ್ನ ಬಿಚ್ಚಿದಂತೆ ಮಾಡ್ತಾನೆ. ತಕ್ಷಣ ಆ ಕತ್ತೆ ಎದ್ದು ಇವರ ಜೊತೆ ನಡಿಲಿಕ್ಕೆ ಶುರು ಮಾಡುತ್ತೆ. ಸ್ನೇಹಿತರೆ, ಇದು ನಮ್ಮ ಜೀವನದಲ್ಲೂ ಎಷ್ಟೋ ಸರಿ ಈ ಕತ್ತೆಯ ಹಾಗೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನಲ್ಲೇ ಎಷ್ಟೋ ಕಾಣದ ಹಗ್ಗದಿಂದ ಕಟ್ಟಿ ಹಾಕೊಂಡಿದ್ದೀವಿ. ಅದು ಹಿಂದಿನ ವೈಫಲ್ಯ ಆಗಿರ್ಬೋದು, ಅಥವಾ ಯಾವುದೋ ಕಹಿ ಘಟನೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪ್ರಯತ್ನದಲ್ಲಿ ನಾವು ಕಂಡಂತಹ ಪ್ರತಿ ಬಾರಿಯ ಸೋಲಾಗಿರ್ಬೋದು. ನಮ್ಮ ಹಿಂದಿನ ಹಳೆಯ ಕೆಟ್ಟ ಒಂದು ಅನುಭವಗಳು ಮುಂದಿನ ಭವಿಷ್ಯವನ್ನ ಕಟ್ಟಿ ಹಾಕ್ಬಾರ್ದು. ಹಾಗಾಗಿ ಇವತ್ತೇ ಯೋಚನೆ ಮಾಡಿ ನೋಡಿ, ನಿಮ್ಮನ್ನು ಇಂತಹದೇ ಯಾವ ಕಾಣದ ಹಗ್ಗ ಕಟ್ಟಿ ಹಾಕಿದೆ ಅಂತ. ಕತೆ ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್.